ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕೆ ಶಿಲಾನ್ಯಾಸ ಇವತ್ತು ನೆರವೇರ್ತಾ ಇದೆ. ಸರ್ವಧರ್ಮ ಸಮನ್ವಯ ಅನ್ನುವ ದೇಶದಲ್ಲಿ ಇವತ್ತು ಒಂದು ಧರ್ಮದ ಭಾವನೆಗೆ ಪ್ರಶಸ್ತಿ, ಅಂದರೆ ಪ್ರಾಶಸ್ತ್ಯ, ಇನ್ನೊಂದು ಧರ್ಮದ ಭಾವನೆಗೆ ಧಕ್ಕೆಯಾದರೆ ಅದರ ಬಗ್ಗೆ ಯಾರು ಗಮನ ಕೊಡುವ ಸ್ಥಿತಿ ಇಲ್ಲ. ಹೇಗೆ ಇದನ್ನ ವಿಶ್ಲೇಷಿಸ್ತೀವಿ?
ಒಂದು, ಇದು ಬದಲಾದ ಭಾರತ. ಇವತ್ತಿನಿಂದ ಹಲವು ದೃಷ್ಟಿಗಳಿಂದ ಇವತ್ತಿನ ದಿನ ಬಹಳ ಮಹತ್ವದ್ದು ಅಂತ ನಾನು ನಂಬಿದ್ದೇನೆ. ಬದಲಾದ ಭಾರತ, ಇದು ಮೋದಿಯ ಭಾರತ, ಇದು RSS Bharat, ಇದು ಸಂಘ ಪರಿವಾರದ ಭಾರತ, ಇದು ಹಿಂದೂಗಳ ಭಾರತ, ಇದು ಬಹುಸಂಖ್ಯಾತರು ತಮ್ಮ ಅಭಿಪ್ರಾಯವನ್ನು ಇಡೀ ದೇಶದ ಮೇಲೆ ಹೇರುವ ಭಾರತ. ಆದ್ದರಿಂದ ಇದು ಬದಲಾದ ಭಾರತ. ಸೊ ಈ ಬದಲಾದ ಭಾರತವನ್ನು ಇಡೀ ದೇಶ ಒಪ್ಪಿಕೊಂಡಂತೆ ಕಾಣ್ತಾ ಇದೆ. ಇಡೀ ದೇಶ ಅಂದರೆ ಆಡಳಿತ ಪಕ್ಷ ಒಪ್ಪಿಕೊಂಡಿದೆ, ಬಹುತೇಕ ಪ್ರತಿಪಕ್ಷಗಳು ಏನು ಮುಸ್ಲಿಂ ಲೀಡರ್ ಓವೈಸಿಯನ್ನು ಬಿಟ್ಟರೆ ಉಳಿದವರೆಲ್ಲರೂ ವಿಜೃಂಭಿಸ್ತಿದ್ದಾರೆ. ಅಯೋಧ್ಯೆ ಅನ್ನುವ ಪುರಾತನ ನಗರ ಸಾಕೇತ ಇವತ್ತು ವಿಜೃಂಭಿಸ್ತಾ ಇದೆ. ಇಡೀ ಅಯೋಧ್ಯೆಯಲ್ಲಿ ಸಾಧು ಸಂತರು ಬಂದು ನಿಂತಿದ್ದಾರೆ. ಆಳೆತ್ತರದ ಕಟೌಟ್ಗಳನ್ನು ಹಾಕಲಾಗಿದೆ. ರಾಮನಿಗಿಂತ ದೊಡ್ಡ ಮೋದಿಯವರ ಕಟೌಟ್ಗಳು ವಿಜೃಂಭಿಸ್ತಾ ಇವೆ. ಹಾಗೆ ದೇಶಾದ್ಯಂತ ದೇವಸ್ಥಾನಗಳಲ್ಲಿ ಪೂಜೆಗಳನ್ನ ಮಾಡಲಾಗ್ತಾ ಇದೆ. ಬೆಂಗಳೂರಿನಲ್ಲೂ ಕೂಡ, ಮಲ್ಲೇಶ್ವರಂನಲ್ಲಿ ಎಲ್ಲ ಕಡೆ ಹನುಮಂತನಿಗೆ ಕ್ಷೀರಾಭಿಷೇಕ ನಡೀತಾ ಇದೆ. ಕೊರೋನಾ ಅನ್ನೋ ವೈರಸ್ ಇವತ್ತಿನ ದಿನಕ್ಕೆ ಮರೆತು ಹೋಗ್ಬಿಟ್ಟಿದೆ. ಇದು ಬದಲಾದ ಭಾರತ. ಇದು ಯಾರ ಭಾರತ? ಇದು ಗಾಂಧಿ ಕನಸಿನ ಭಾರತವೇ? ಇದು ಅಂಬೇಡ್ಕರ್ರ ಭಾರತವೇ? ಇದು ಗಾಂಧಿಯ ಭಾರತವೇ? ಇದು ಬಸವಣ್ಣನವರ ಭಾರತವೇ? ಅಲ್ವೇ ಅಲ್ಲ. ಇದು ಬದಲಾದ ಭಾರತ. ಈ ಬದಲಾದ ಭಾರತ ಗಾಂಧಿಯನ್ನು ತಿರಸ್ಕರಿಸಿದೆ. ಈ ಬದಲಾದ ಭಾರತ ಧರ್ಮ ನಿರಪೇಕ್ಷವಾದವನ್ನು ತಿರಸ್ಕರಿಸಿದೆ. ಈ ಬದಲಾದ ಭಾರತ ಏನಿದೆ ಬಸವನನ್ನು ತಿರಸ್ಕರಿಸಿದೆ, ಬುದ್ಧನನ್ನು ತಿರಸ್ಕರಿಸಿದೆ, ವೈಚಾರಿಕರನ್ನು ತಿರಸ್ಕರಿಸಿದೆ, ವಿಚಾರವಾದವನ್ನು ತಿರಸ್ಕರಿಸಿದೆ. ಇದು ಬದಲಾದ ಹಿಂದೂ ಭಾರತ, ಹಿಂದುತ್ವದ ಭಾರತ, ಹಿಂದುತ್ವದ ಅನುಷ್ಠಾನ ಆಗಬೇಕು ಅಂತೇನು ಹೇಳ್ತಾ ಇದ್ರು, ಇವತ್ತು ಆಗಿದೆ. ಇವತ್ತು ಹೊಸ ಪರ್ವ ಭಾರತದಲ್ಲಿ ಪ್ರಾರಂಭ ಆಗಿದೆ.
ರಾಮ ಅನ್ನೋದು ಈ ದೇಶದಲ್ಲಿ ಒಂದು ಮೌಲ್ಯವಾಗಿರಬೇಕಿತ್ತು, ಅದೊಂದು ಬೇರೆ ಥರದ್ದೇ ಆದ ಪರಿಕಲ್ಪನೆ. ಒಬ್ಬ ಸಾಮಾನ್ಯ ಮನುಷ್ಯ ಇನ್ನೊಬ್ಬ ಸಾಮಾನ್ಯ ಮನುಷ್ಯನಿಗೆ ಸ್ಪಂದಿಸುವ ಒಂದು ಪರಿಕಲ್ಪನೆಯಲ್ಲಿ ರಾಮನನ್ನು ನಾವು ಕಾಣೋದಕ್ಕೆ ಸಾಧ್ಯ. ಆದರೆ ಇವತ್ತು ನಾವು ಮೂರ್ತಿಯ ರೂಪದಲ್ಲಿ ಕಾಣ್ತಾ ಇರೋ ರಾಮ, ಅಯೋಧ್ಯೆಯಲ್ಲಿ ಕಾಣ್ತಾ ಇರೋ ರಾಮ ಯಾರು?
ನಾನು ಈ ಬದಲಾದ ಭಾರತದ ಬಗ್ಗೆ ನಿಮಗೆ ಮಾತನಾಡಿದೆ. ಈಗ ಭಾರತದ ಧಾರ್ಮಿಕ ಇತಿಹಾಸವನ್ನು ನೋಡಿ ನೀವು ಹೇಳಿದ ರಾಮನ ಪ್ರಶ್ನೆಗೆ ಬರೋಣ. ಸೊ ಇಡೀ ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಇಲ್ಲಿ ಆಂತರಿಕವಾದ ಒಂದು ವಿಶಿಷ್ಟ ಸಂಘರ್ಷ ಇದೆ. ಅದು ಒಂದು ವಿಷ್ಣು ಮತ್ತು ಶಿವನ ನಡುವಿನ ಸಂಘರ್ಷ. ಈ ಸಂಘರ್ಷದಲ್ಲಿ ಸದಾ ವಿಷ್ಣುವೇ ಗೆದ್ದಿದ್ದಾನೆ, ಶಿವ ಸೋತಿದ್ದಾನೆ. ಆದ್ದರಿಂದ ಇವತ್ತು ಇದು ಶಿವನ ಇನ್ನೊಂದು ಸೋಲಿನ ದಿನ ಕೂಡ. ವಿಷ್ಣುವಿನ ಅವತಾರಗಳೇನಿವೆ, ಬಹುತೇಕ ಅವತಾರಗಳು ಶಿವಭಕ್ತರನ್ನು ಕೊಲ್ಲೋದಕ್ಕಾಗಿಯೇ ಇವೆ ಅಲ್ವಾ? ನೀವು ಅವನ ಮೊದಲ ಅವತಾರದಿಂದ ಇನ್ನು ಕಲ್ಕಿ ಒಂದು ಆಗಬೇಕು ಅಂದ್ಬಿಟ್ರೆ ಉಳಿದ ಎಲ್ಲ ಅವತಾರಗಳಲ್ಲೂ ಆತ ಶಿವಭಕ್ತರನ್ನು ಕೊಂದಿದ್ದಾನೆ. ಈಗ ನಾವು ರಾಮನಿಗೆ ಬರೋಣ. ರಾಮನ ಮಹತ್ ಕಾರ್ಯ ಅಂತಂದರೆ ಶಿವಭಕ್ತನಾದ ರಾವಣನ ವಧಿಸಿದ್ದು, ಅದಕ್ಕೆ ಕಾರಣ ಅವನ ಹೆಂಡತಿಯ ನನ್ನ ಅಪಹರಿಸಿದ್ದು ಅಂತ. ಸೊ ರಾವಣ ವೇದವನ್ನು ವಿಂಗಡಿಸಿದ್ದ, ಆತ ಮಹಾನ್ ಶಿವಭಕ್ತನಾಗಿದ್ದ, ಆತ ಕೈಲಾಸ ಪರ್ವತವನ್ನು ತನ್ನ ಬೆರಳು ತುದಿಯಲ್ಲಿ ನಿಲ್ಲಿಸಿ ಶಿವನನ್ನು ವರ್ಣಿಸಬಲ್ಲವನಾಗಿದ್ದ. ಅವನ ಹತ್ಯೆ ಆಯಿತು. ಅದೇ ರೀತಿ ವಿಷ್ಣು ವಾಮನನಾಗಿ ಬಲಿಯ ಬಲಿ ತೆಗೆದುಕೊಂಡ. ಬಲಿ ಈ ನೆಲಕ್ಕೆ ಸಂಬಂಧಪಟ್ಟವನಾಗಿದ್ದ, ಶಿವನ ಹಾಗೆ. ಹಾಗೆ ನೀವು ಹಿರಣ್ಯಾಕ್ಷ, ಹಿರಣ್ಯಕಶಿಪು ಎಲ್ಲ ಕೂಡ ಶಿವಭಕ್ತರಾಗಿದ್ದರು. ಸೊ ಶಿವಭಕ್ತರ ಒಂದು ಹತ್ಯೆ ಏನಿದೆ ಅದು ಈ ಒಂದು ದೇಶದ ಧಾರ್ಮಿಕ ಇತಿಹಾಸದ ಬಹಳ ಪ್ರಮುಖವಾದ ಅಂಶ ಆಗಿದೆ. ಶಿವಭಕ್ತನನ್ನು ಹತ್ಯೆ ಮಾಡ್ತಾ ಶೈವಿಸಮನ್ನು ತುಚ್ಛೀಕರಿಸುವ ಒಂದು ಯತ್ನ ಇಡೀ ಈ ಒಂದು ವಿಷ್ಣುವಿನ ಅವತಾರಗಳಲ್ಲಿ ನಮಗೆ ಗೋಚರ ಆಗುತ್ತೆ. ಸೊ ಈ ಒಂದು ವೈಷ್ಣವಿಸಮ್ ಮತ್ತು ಶೈವಿಸಮ್ ಸಂಘರ್ಷ ಇರುವುದು ಸದಾ ವೈಷ್ಣವಿಸಮ್ ಅಥವಾ ಶಿವ ಗೆಲ್ಲುವಂಥದ್ದು, ಸಾರಿ ವಿಷ್ಣು ಗೆಲ್ಲುವಂಥದ್ದು. ಶಿವ ಕೈಲಾಸವಾಸಿ, ಈ ನೆಲದ ದೇವರು. ಶಿವ ಸ್ಮಶಾನವಾಸಿ, ಆತ ಸಾವಿನ ಜೊತೆ ಮುಖಾಮುಖಿ ಆಗ್ತಾ ಬದುಕನ್ನು ತಿಳಿಸುವವನು. ಶಿವ ಅರ್ಧನಾರೀಶ್ವರ ಅಲ್ವಾ, ಗಂಡು ಹೆಣ್ಣಿನ ಸಮಾನತೆಯ ಸಂಕೇತ. ಶಿವ ಮೌನಿ.
ಆದರೆ ವಿಷ್ಣು ಮೌನಿ ಅಲ್ಲ. ವಿಷ್ಣು ಅಲಂಕಾರ ಪ್ರಿಯ. ಈ ಬದುಕಿನಲ್ಲಿ ಗೆಲ್ಲುವುದು ಏನು ಅಂತ, ಅಲಂಕಾರ ಅನ್ನುವುದೇ ಭ್ರಮೆ, ನ್ಯಾಚುರಲ್ ಅಲ್ಲ. ಶಿವ ನ್ಯಾಚುರಲ್, ಆತನಿಗೆ ಬಟ್ಟೆ ಬೇಕಾಗಿಲ್ಲ, ಶಿವನಿಗೆ ವಿಭೂತಿ ಸಾಕು ಅಲ್ವಾ. ವಿಷ್ಣುಗಾಗಿಲ್ಲ, ಅವನಿಗೆ ಅಲಂಕಾರ ಪ್ರಿಯನಾದವನು, ಅವನು ಅಲಂಕರಿಸ್ತಾ ಹೋಗಬೇಕು. ಈ ಅಲಂಕಾರ ಪ್ರಿಯತೆ ಗೆಲ್ತಾ ಹೋಗುತ್ತೆ. ಶಿವ ಈಗ ರಾಮನಾದಂಥ ಸಂದರ್ಭದಲ್ಲಿ ಆತ ಪಕ್ಕದಲ್ಲಿ ಅಡಗಿ ನಿಂತು ವಾಲಿಯನ್ನು ಕೊಲ್ತಾನೆ. ಅದಕ್ಕೆ ಕಾರಣಗಳು ಕೊಡೋದು ಬೇರೆ. ಅಡಗಿ ನಿಂತು ಕೊಲ್ಲುವುದು ಕಪಟತನ. ಸೊ ವಿಷ್ಣುವಿನ ಬಹುತೇಕ ಅವತಾರದಲ್ಲಿ ಕಪಟತನ ಕಾಳುತ್ತೆ, ಕಪಟತನ ಗೆಲ್ತಾ ಹೋಗುತ್ತೆ. ಅವನು ಶಿವನ ನೇರತನವನ್ನು ಹುಂಬತನ ಅನ್ನಲಾಗುತ್ತೆ. ಶಿವ ಭಕ್ತ ಪರಾಧೀನನಾದಂಥವನು ಶಿವ. ಆದ್ದರಿಂದ ಶೈವಿಸಮ್ ಅಥವಾ ಶಿವನನ್ನು ಹತ್ಯೆ ಮಾಡುವ, ಶೈವಿಸಮನ್ನು ಹತ್ಯೆ ಮಾಡುವ ಯತ್ನ ಭಾರತ ಧಾರ್ಮಿಕ ಇತಿಹಾಸದಲ್ಲಿ ನಡೀತಾ ಇದೆ. ಆದರೆ ಈ ನೆಲದ ದೇವರು ಶಿವನೇ. ಶಿವ ಅನ್ನುವುದು ವಾಸ್ತವ, ಶಿವ ಅನ್ನುವುದು ನಗ್ನತೆ ಅಲ್ವಾ. ಶಿವ ಅನ್ನುವುದು ನಗ್ನತೆಯೇ ವಾಸ್ತವ. ಆತ ಅಲಂಕರಿಸಲಾರ, ಅಲಂಕರಿಸಿಕೊಳ್ಳಾರ, ಅಲಂಕರಿಸ್ಕೊಂಡು ಅವನಿಗೆ ಇಷ್ಟ ಆಗಲ್ಲ, ಸಾವಿನ ಜೊತೆ ಮುಖಾಮುಖಿಯಾಗುವಂಥವು. ಸೊ ಇಡೀ ಈ ಧಾರ್ಮಿಕ ಇತಿಹಾಸದಲ್ಲಿ ಇವತ್ತು ರಾಮನ ಒಂದು ದೇವಸ್ಥಾನಕ್ಕೆ ಶಿಲಾನ್ಯಾಸವನ್ನು ನೆರವೇರಿಸುವ ಮೂಲಕ ವಿಷ್ಣು ಇನ್ನೊಮ್ಮೆ ಗೆದ್ದಿದ್ದಾನೆ. ಅವನ ಅಲಂಕಾರ ಪ್ರಿಯತೆ ಗೆದ್ದಿದೆ, ಕಪಟತನ ಗೆಲ್ತಾ ಇದೆ. ಇದಕ್ಕೆ ಹತ್ತಿರ ಆಗಿದ್ದವರು ಗೆದ್ದಿದ್ದಾರೆ. ಯಾರು ಶಿವ ಇದ್ದಾನೆ ಅವರು ಸ್ಮಶಾನವಾಸಿಗಳಾಗ್ತಾ ಇದ್ದಾರೆ ಅಲ್ವಾ. ಶಿವ ಮೌನವಾಗಿದ್ದಾನೆ. ಹಾಗೆ ಅತಿ ಕಡಿಮೆ ಸಂಖ್ಯೆಯಲ್ಲಿ ಜನ ಇದನ್ನು ನೋಡ್ತಾ ಮೌನವಾಗಿದ್ದಾರೆ, ಒಳಗಡೆ ರೋಧಿಸ್ತಿದ್ದಾರೆ. ಧರ್ಮ ನಿರಪೇಕ್ಷವಾದ ಸತ್ತು ಇವತ್ತು ಇಂಡಿಯಾ, ನಮ್ಮ ಹಿರಿಯರು ಏನು ಕಂಡಿದ್ರು, ಇದೇನು ಸತ್ತು ಹೋಯಿತು ಅಂತ ನಾವೆಲ್ಲ ರೋಧಿಸ್ತಿದ್ದೀವಿ. ಆದರೆ ಗೊತ್ತು ನನಗೆ, ನಮ್ಮನ್ನು ಬೈತಾರೆ, ನಮ್ಮನ್ನು ಉಗಿತಾರೆ. ಯಾಕಂದರೆ ಬಹುಸಂಖ್ಯಾತರು ವಿಷ್ಣು ಭಕ್ತರಾಗಿದ್ದಾರೆ. ಅವರು ಈ ಸರಳತೆಯ ನಾಶವನ್ನು, ಪ್ರಾಮಾಣಿಕತೆಯ ನಾಶವನ್ನು ಬಯಸುವಂಥವರು, ಈ ನೆಲದ ಜೊತೆ ಸಂಪರ್ಕ ಇಲ್ಲದೆ ಇರುವಂತಹ ಜನ ಅವರು ವಿಜೃಂಭಿಸ್ತಿದ್ದಾರೆ ಇವತ್ತಿನ ದಿನ. ಸೊ ಇವತ್ತಿನ ದಿನ ಆ ಕಾರಣಕ್ಕಾಗಿ ವೈಷ್ಣವಿಸಮ್ ಏನಿದೆ ಅದು ವಿಜೃಂಭಿಸ್ತಾ ಇದೆ.
ನಾವು ಈ ಸಂದರ್ಭ ಹೇಗಿದೆ ಅಂದರೆ, ತುಂಬ ಆರ್ಥಿಕವಾಗಿ ದೇಶ ಕುಸಿದಿರುವ ಸಂದರ್ಭ, ಹಸಿವಿನಿಂದ ಬಡವರು ಸಾಯ್ತಾ ಇರುವ ಸಂದರ್ಭ. ಇಂಥ ಸಂದರ್ಭದಲ್ಲಿ ಈ ಶಿಲಾನ್ಯಾಸ ಕಾರ್ಯಕ್ರಮ ಕೊಡ್ತಾ ಇರುವ, ಸಾಮಾಜಿಕವಾಗಿ ಕೊಡ್ತಾ ಇರುವ ಸಂದೇಶ ಯಾವ ಥರದ್ದು?
ನಾನು ಇವತ್ತು ಎರಡು ಘಟನೆಗಳನ್ನು ನಿಮಗೆ ಹೇಳ್ತೇನೆ. ಒಂದು, ವಿದೇಶಗಳಲ್ಲೂ ಕೂಡ ಈ ರಾಮ ಏನು ದೇವಾಲಯದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಸ್ವಾಗತಿಸ್ತಾ ಎಲ್ಲರೂ ಕೂಡ ಕೇಸರಿ ಬಟ್ಟೆಯನ್ನು ಧರಿಸಿ ಧ್ವಜ ಹಿಡಿಸಿ ವೈಟ್ ಹೌಸ್ ಎದುರುಗಡೆ ಇದೆ ಎಲ್ಲ ಕಡೆ ಹೋಗಿ ವಿಜೃಂಭಿಸ್ತಿರುವುದು ಇದೊಂದು ಮನಸ್ಥಿತಿ. ಇದಕ್ಕೆ ಇನ್ನೊಂದು ನಾನು ನಿನ್ನೆ ಹೇಳಬೇಕು. ನಿನ್ನೆ ನಾನೊಂದು TV ಚಾನಲ್ನಲ್ಲಿ ನೋಡ್ತಾ ಇದ್ದೆ. TV ಚಾನಲ್ಗಳು ವಿಜೃಂಭಿಸ್ತಿವೆ, ಮಾಧ್ಯಮಗಳು ವಿಜೃಂಭಿಸ್ತಿವೆ, ಎಲ್ಲರಿಗೂ ಸಂತೋಷ ಆಗಿದೆ. ಎಲ್ಲರ ಕೈಯಲ್ಲೂ ಕೂಡ ಆಯುಧಗಳಿವೆ ಇವತ್ತು, ದೇವರಲ್ಲಿದ್ದಾಗೇನೆ ಅಲ್ವಾ? ರಾಮನ ಹತ್ರ ಬಿಲ್ಲು ಬಾಣ ಇದ್ದಾಗೆ ಎಲ್ಲ TV ಚಾನಲ್ಗಳು ಬಿಲ್ಲು ಬಾಣವನ್ನು ಹಿಡಿದು ನಿಂತಿವೆ, ಎಲ್ಲಿ ಬಿಡಬೇಕು ಅಂತ ಕಾಯ್ತೇವೆ. ಆ ಸ್ಥಿತಿಯಲ್ಲಿ ನಾವಿದ್ದೇವೆ. ನಿನ್ನೆ ಒಂದು ವಾಹಿನಿಯಲ್ಲಿ ನೋಡ್ತಾ ಇದ್ದೆ, ಅಲ್ಲಿ ಒಬ್ಬ ಸ್ವಾಮೀಜಿಯವರನ್ನು ಕರೀಲಾಗಿತ್ತು. ಅದು ಸುವರ್ಣ ವಾಹಿನಿಯಲ್ಲಿ ಅಜಿತ್ ಹನುಮಕ್ಕವನರೆನ್ನುವ ಖ್ಯಾತ ರಾಷ್ಟ್ರೀಯವಾದಿ ಪತ್ರಕರ್ತರು ಅವ್ರನ್ನ ಮಾತಾಡಿಸ್ತಾ ಇದ್ದರು, ಸ್ವಾಮೀಜಿಯವರನ್ನು. ಆ ಸ್ವಾಮೀಜಿ ಒಂದು ಮಾತು ಹೇಳ್ತಾ ಇದ್ದರು, ಈ ದೇಶದ ಮೇಲೆ ಪರಕೀಯರ ದಾಳಿ ನಡೀತು, ಮಹಿಳೆಯರ ಮೇಲೆ ಅತ್ಯಾಚಾರ ಆಯಿತು, ಮಾನಭಂಗ ಆಯಿತು ಅಂತ. ನಾನು ಕೂತು ನಗ್ತಾ ಇದ್ದೆ. ಈ ಸ್ವಾಮೀಜಿಯ ಮೇಲೆ 169 ಬಾರಿ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ ಆರೋಪ ಇದೆ ಅಲ್ವಾ? ಸೊ ಅದು ಸಮ್ಮತವಾದ ಲೈಂಗಿಕ ಕ್ರಿಯೆ ಅಂತ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಇನ್ನೂ ಒಂದೆರಡು ಪ್ರಕರಣ ನಡೀತಿದೆ. ಅವರು ಇನ್ಯಾರೋ ಬಂದು ಅತ್ಯಾಚಾರದ ಬಗ್ಗೆ ಮಾತನಾಡ್ತಿದ್ದಾರೆ. ಇದಕ್ಕೆ ನಗಲ, ಇದಕ್ಕೆ ಅಳಲ, ಇದಕ್ಕೆ ಸಿಟ್ಟು ಮಾಡಿಕೊಳ್ಳ, ಇದಕ್ಕೆ ದೂಷಣೆ ಮಾಡಲಾ? ಇಡೀ ಈ ಒಂದು ಹೋರಾಟದಲ್ಲಿ ಇರುವ ಜನ ಇಂಥವರಾಗಿದ್ದಾರೆ ಅಂತ. ಅವರ ಮೇಲೆ ಅತ್ಯಾಚಾರದ ಆರೋಪ ಇದೆ, ಅವರು ಬೇರೆಯವರ ಟೀಕೆ ಮಾಡ್ತಾರೆ, ಮತ್ತೊಂದು ಹೇಳ್ತಾರೆ. ಸೊ ರಾಮನ ಮೌಲ್ಯಗಳನ್ನು ಒಪ್ಪಲ್ಲ, ರಾಮನನ್ನು ಅವನನ್ನು ಒಂದು ದೇವಾಲಯದ ಒಳಗಡೆ ಕೂಡಿಸೋದಕ್ಕೆ ಇದೇ ಜಾಗದಲ್ಲಿ ರಾಮ ಹುಟ್ಟದ ಅಂತಾರೆ. ಬಟ್ ರಾಮನಂಥ ದೇವರು ಸರ್ವಾಂತರ್ಯಾಮಿಯಾಗಿರ್ತಾನೆ ಗೌಡ್ರೆ. ಅವನು ಯಾವುದಕ್ಕೆ ಯಾವುದೋ ಜಾಗಕ್ಕೆ ಸೀಮಿತನಾದರೆ ಅವನು ನಮ್ಮಂಥ ಸಾಮಾನ್ಯ ಹೋಗ್ತಾನೆ. ದೈವ ಅಂತಂದರೆ ಇಡೀ ವಿಶ್ವಕ್ಕೆ ದೇವರು ಅವನು, ಎಲ್ಲ ಧರ್ಮಗಳಿಗೆ ಎಲ್ಲರಿಗೆ ದೇವರು, ಎಲ್ಲ ಕಡೆ ವಿಶ್ವಂಭರ ಅಂತಾರೆ ಅವನು. ಆದರೆ ಅದನ್ನು ಸೀಮಿತಗೊಳಿಸುವಂಥ ಒಂದು ಯತ್ನ, ಒಂದು ಜಾಗಕ್ಕೆ ಶ್ರೀರಾಮನನ್ನು ಸೀಮಿತಗೊಳಿಸೋದು. ಇನ್ನು ನೋಡಿ, ಬಸವಣ್ಣವರು ಒಂದು ಮಾತು ಹೇಳ್ತಾರೆ. ಸೊ ಸ್ಥಾವರವಾಗುವ ಬಗ್ಗೆ ಹೇಳ್ತಾರೆ, ಜಂಗಮವಾಗಬೇಕು, ಸ್ಥಾವರ ಆಗಬಾರದು ಅಂತ. ಸೊ ಈಗ ಬಹಳಷ್ಟು ಜನ ಏನಿದ್ದಾರೆ, ಶಿವನನ್ನು ಆರಾಧಿಸುವವರು ಕೂಡ ಈಗ ಈ ಸ್ಥಾವರವಾಗದಕ್ಕೆ ಹೊರಟಿದ್ದಾರೆ. ಅವರು ಈ ಸ್ಥಾವರ ಕ್ರಿಯೆಯನ್ನು ಬೆಂಬಲಿಸ್ತಾ ಹೋಗ್ತಾರೆ. ನನಗೆ ಇದು ಶಾಕಿಂಗ್ ಆಯಿತು. ಸೊ ಬಸವಣ್ಣನಿಗಾಗಲಿ, ಲಿಂಗಾಯತ ಧರ್ಮಕ್ಕಾಗಲಿ, ಎಲ್ಲ ಶೈವರಿಗಾಗಲಿ ಶಿವ ಅವನು ಅದ್ಭುತವಾದ ದೇವರು, ವಿಶ್ವದ ಅತಿ ಪುರಾತನವಾದ ದೇವರು, ಸೃಷ್ಟಿಕ್ರಿಯೆಯನ್ನು ಸಂಕೇತಿಸುವ ದೇವರು, ಲಿಂಗರೂಪಿಯಾದ ದೇವರು, ಸ್ಮಶಾನವಾಸಿಯಾದ ದೇವರು, ಕೈಲಾಸವಾಸಿಯಾದ ದೇವರು. ಅವನು ಯಾವುದೋ ಸಮುದ್ರದ ನಡುವೆ ಇಲ್ಲ. ಸೊ ಇದನ್ನು ನಿರಾಕರಿಸುವಂಥದ್ದೇನಿದೆ, ಈ ನಿರಾಕರಿಸುವ ಕ್ರಿಯೆಯಲ್ಲಿ ಶಿವಭಕ್ತರು ಇನ್ವಾಲ್ವ್ ಆಗ್ತೀರ. ಈ ದಡ್ಡತನ, ಮೂರ್ಖತನ ಹೇಗೆ ಅಂತ. ಸೊ ನೀವು ಹೋಗಿ ರಾಮನನ್ನು ಅಲ್ಲಿ ಕೂಡಿಸ್ತೀರಿ. ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ, ನೀವು BJPಯಲ್ಲೋ ನೀವು ಸಂಘ ಪರಿವಾರದಲ್ಲೋ ಎಷ್ಟು ಜನ ನೀವು ಪಿತೃವಾಕ್ಯ ಪರಿಪಾಲಕರಿದ್ದೀರಿ? ನೀವು ಎಷ್ಟು ಜನ ಏಕಪತ್ನಿ ವ್ರತಸ್ಥರಾಗಿದ್ದೀರಿ? ನೀವು ಅಧಿಕಾರಸ್ಥರು ಎಷ್ಟು ಜನ ಒಬ್ಬ ಸಾಮಾನ್ಯ ಮನುಷ್ಯ ಹೇಳಿದ ಅವನ ಮಾತಿಗೆ ಮನ್ನಣೆಯನ್ನು ಕೊಡಬಲ್ಲವರಾಗಿದ್ದೀರಿ? ಎಷ್ಟು ಜನ ನೀವು ಭ್ರಾತೃಪ್ರೇಮದ ಸಂಕೇತವಾಗಿದ್ದೀರಿ? ಇದು ಯಾವುದೂ ಆಗದೆ ರಾಮನ ಯಾವುದೇ ವ್ಯಾಲ್ಯೂಸ್ ಅಂತ ಏನು ಹೇಳ್ತೀವಿ ನಾವು, ಮೌಲ್ಯ ಅಂತ ಏನು ಹೇಳ್ತೀವಿ, ಆ ಮೌಲ್ಯಗಳನ್ನು ಒಪ್ಪಿಕೊಳ್ಳದೆ ರಾಮನನ್ನು ತೆಗೆದುಕೊಂಡು ಹೋಗಿ ಅವನನ್ನು ಒಂದು ಶಿಲೆಯ ಮೂರ್ತಿಯಾಗಿಸುವುದಿದೆಯಲ್ಲ, ಅದು ಅಪಾಯಕಾರಿಯಾಯಿತು. ಎಲ್ಲರೂ ರಾಮನನ್ನು ಹೃದಯದಲ್ಲಿಟ್ಕೋಬೇಕು ಅಂತ ಕಬೀರರು ಅದೇ ಮಾತನ್ನು ಹೇಳ್ತಾರೆ. ರಾಮ ರಾಮ ಜಪ ಮಾಡಿ ಅಂತಂದರೆ ರಾಮನನ್ನು ಹೃದಯದ ಒಳಗಡೆ ಪ್ರತಿಷ್ಠಾಪಿಸುವುದೇ ಆಗಿದೆ. ರಾಮ ನಮ್ಮ ಒಳಗಡೆ ಹೃದಯದಲ್ಲಿ ಪ್ರತಿಷ್ಠಾಪಿಸುವ ಮೂಲಕ ನಾವು ತಂದೆ ತಾಯಿಗಳನ್ನು ಪ್ರೀತಿಸುವಂತಾಗಬೇಕು. ಪ್ರೀತಿಸ್ತೇವ? ಇದೇ ರಾಮ ಭಕ್ತರು ಎಷ್ಟು ಜನ ತನ್ನ ತಂದೆ ತಾಯಿಯನ್ನು ತೆಗೆದುಕೊಂಡೋಗಿ ವೃದ್ಧಾಶ್ರಮದಲ್ಲಿ ಇಟ್ಟಿಲ್ಲ? ತಂದೆ ತಾಯಿಗಳನ್ನು ಕರ್ಕೊಂಡೋಗಿ ವೃದ್ಧಾಶ್ರಮದಲ್ಲಿ ಇರ್ತೀರಿ. ಸ್ಮಾಲ್ ಕುಟುಂಬ ಬೇಕು, ಸ್ಮಾಲ್ ಕುಟುಂಬ ಬೇಕು ಅಂತ ಅಪ್ಪ ಅಮ್ಮನ ಹೊರಗಾಕಿ ಗಂಡ ಹೆಂಡತಿ ಮಾತ್ರ ಇರ್ತೀರಿ. ನೀವು ರಾಮನ ಭಜನೆ ಮಾಡ್ತೀರಾ? ನಿಮ್ಮ ಕಣ್ಣುಗಳು ಅಲ್ಲಿ ಅಲ್ಲಿ ಸೌಂದರ್ಯಕ್ಕೆ ಹುಡುಕ್ತಾ ಇರ್ತವೆ, ನಿಮ್ಮ ಕಣ್ಣುಗಳು ಇನ್ಯಾವುದೋ ಸಂಬಂಧಕ್ಕಾಗಿ ಕಾತರಿಸ್ತಾ ಇರ್ತವೆ. ನೀವು ಏಕಪತ್ನಿ ವ್ರತಸ್ಥರಾಗಿರಲ್ಲ, ರಾಮನ ಜಪ ಮಾಡ್ತೀರಿ. ನೀವು ಸಾಮಾನ್ಯ ಜನರ ಧ್ವನಿಯನ್ನು ಕೇಳಿಸ್ಕೊಳ್ಳಲ್ಲ. ನಿಮ್ಮ ಅಧಿಕಾರ ಏನಿದೆ ಅದು ಇಂಡಸ್ಟ್ರಿಯಾಲಿಸ್ಟ್ಗಳು, ವ್ಯಾಪಾರಸ್ಥರ ನಡುವೆ ಸಿಕ್ಕಾಕೊಂಡಿರ್ತಾರೆ. ರಾಮ ಎಂದು ವ್ಯಾಪಾರಸ್ಥರ ನಡುವೆ ಸಿಕ್ಕಾಕೊಂಡಿರಲಿಲ್ಲ. ರಾಮ ಎಂದೂ ಕೂಡ ವ್ಯಾಪಾರಸ್ಥರಿಗೆ ಲಾಭ ಆಗೋ ಕೆಲಸ ಮಾಡಿರಲಿಲ್ಲ. ಆದರೆ ಈ ವ್ಯಾಪಾರಸ್ಥರ ಪಾರ್ಟಿ ರಾಮನನ್ನು ಮುಂದಿಟ್ಟು ವ್ಯಾಪಾರಕ್ಕೆ ಇಳಿತಾ ಇದೆ. ರಾಮನನ್ನು ವ್ಯಾಪಾರಕ್ಕೆ ಇಟ್ಟಿದ್ದೀರಿ, ದೇವರನ್ನು ವ್ಯಾಪಾರಕ್ಕೆ ಇಟ್ಟಿದ್ದೀರಿ, ದೇವಾಲಯವನ್ನು ವ್ಯಾಪಾರಕ್ಕೆ ಇಟ್ಟಿದ್ದೀರಿ, ನಂಬಿಕೆಯನ್ನು ವ್ಯಾಪಾರಕ್ಕೆ ಇಟ್ಟಿದ್ದೀರಿ, ಇನ್ನೊಂದು ನಂಬಿಕೆಯನ್ನು ತುಳಿತಾ ಇದ್ದೀರಿ. ಶ್ರೇಷ್ಠತೆಯ ಭ್ರಮೆ ನಿಮ್ಮನ್ನು ಆವರಿಸಿಕೊಂಡಿದೆ, ನೀವೇ ಶ್ರೇಷ್ಠರು ಅಂತ ಹೇಳ್ತಿದ್ದೀರಿ. ಇಡೀ ದೇಶ ಅದರಲ್ಲಿ ವಿಜೃಂಭಿಸ್ತಾ ಇದೆ. ಇನ್ನೆಲ್ಲೋ ಕೇಳುವ ಒಂದು ಸಣ್ಣ ಧ್ವನಿಯನ್ನು ನೀವು ಕೇಳಿಸಿಕೊಳ್ಳದಿರುವವರು ನೀವು ಯಾವ ಸೀಮೆ ರಾಮ ಭಕ್ತರು? ಇನ್ಯಾರು ನಾಲ್ಕು ಜನ ಅಲ್ಪಸಂಖ್ಯಾತರು, ಬಡವರು ಅವರ ಧ್ವನಿಯನ್ನು ಕೇಳದೆ ಭವ್ಯ ಅಲಂಕಾರದ ದೇವಸ್ಥಾನವನ್ನು, ನಗರವನ್ನು ಇದು ಮಾಡ್ಕೊಂಡು ಹೊರಟಿದಿರಲ್ಲ ನೀವು. ನಿಮಗೆ ಅವರ ಧ್ವನಿ ಕೇಳಲಾರದು ಅಂದರೆ ನೀವು ಹೇಗೆ ರಾಮ ಭಕ್ತನಾಗ ಸಾಧ್ಯ? ರಾಮ ಕೇಳವನಾಗಿದ್ದ. ರಾಮ ತಾನು ಮಾತನಾಡುವುದಕ್ಕಿಂತ ಕೇಳಿಸಿಕೊಳ್ಳುವನಾಗಿದ್ದ ಮತ್ತು ಅದಕ್ಕೆ ಪ್ರತಿಕ್ರಿಯೆ ನೀಡುವನಾಗಿದ್ದ. ನಿಮಗೆ ಕೇಳಿಸಿಕೊಳ್ಳೋದೇ ಗೊತ್ತಿಲ್ಲ, ನೀವು ನಿಮ್ಮನ್ನು ಹೇರುವ ಜನ, ನೀವು ಡಿಕ್ಟೇಟರ್ ಆಗಿದೆ. ರಾಮ ಡಿಕ್ಟೇಟರ್ ಆಗೇ ಇರಲಿಲ್ಲ. ರಾಮ ಎಲ್ಲರ ಭಾವನೆಗಳಿಗೆ ಬೆಲೆ ಕೊಡ್ತಿದ್ದ ಅಲ್ವಾ? ಇವನು ತನ್ನ ಕಾಡಿಗೆ ಹೋಗಿ ಕಾರಣವಾದ ತಾಯಿ ಕೈಕೇಯಿ ಆಗಲಿ ಅಥವಾ ಇದಕ್ಕೆ ಪಿತೂರಿಂಡಿಸಿದ ಮಂಥರೆ ಆಗಲಿ, ಯಾರ ಬಗ್ಗೆಲೂ ರಾಮ ಒಂದು ದಿನ ಕೂಡ ಸಿಟ್ಟು ಮಾಡ್ಕೊಂಡಿಲ್ಲ. ನೀವು which hunting ಮಾಡುವ ಜನ, ರಾಮ್ ಭಜನೆ ಮಾಡ್ತೀರಲ್ಲ ನೀವು. You are doing witch hunting. ನಿಮ್ಮ ರಾಜಕೀಯ ವಿರೋಧಿಗಳನ್ನ ಪ್ರತಿಯೊಬ್ಬರನ್ನ ನೀವು ಮುಗಿಸುವ ಯತ್ನ ಮಾಡುವವರು ರಾಮ ಭಜನೆ ಮಾಡ್ತಾರೆ. This is the irony, this is the irony ಗೌಡ್ರೆ.
Krishna ಒಂದು ಸಂದರ್ಭದಲ್ಲಿ ರಾಧೆಗೆ ಹೇಳ್ತಾನೆ, ನಿನ್ನ ಹೊರಗಿನ ಕೃಷ್ಣನಲ್ಲ, ನಿನ್ನ ಒಳಗಿನ ಕೃಷ್ಣನನ್ನ ನೋಡು, ಅದು ಶಕ್ತಿ ಅಂತ. ಅಂದ್ರೆ ದೇವರು ಅನ್ನೋದು ನಮ್ಮ ಒಳಗೆ ಇರುವಂಥದ್ದು, ಅದನ್ನ ಹೊರಗೆ ಒಂದು ಮೂರ್ತಿಯ ರೂಪದಲ್ಲಿ ಪ್ರತಿಷ್ಠಾಪಿಸುವ ಮೂಲಕ ಯಾವ ದೇವರು ನಮಗೆ ಕಾಣೋಕ್ಕೆ ಸಾಧ್ಯ ಇಲ್ಲ. ನಾವು ಕಾಣಬೇಕಾದ್ದು ನಮ್ಮ ಭಾವನೆಗಳ ಹಾಗೆ ಇತರರ ಭಾವನೆಗಳು ಇರ್ತವೆ ಅನ್ನುವ ಮೂಲಕ. ಆದರೆ ಇವತ್ತು ನಾವು ಇಂಥ ರಾಮನನ್ನ ಸೃಷ್ಟಿಸುವ ಮೂಲಕ ಈ ಒಂದು ಮಂದಿರದ ನೆಪದಲ್ಲಿ ನಾವು ಬಾಹ್ಯಾಡಂಬರಕ್ಕೆ ಮತ್ತೆ ಭಾರತದ ಆಂತರ್ಯವನ್ನೇ ಹೊರದಬ್ಬೋದಕ್ಕೆ ಯತ್ನ ಮಾಡ್ತಿದ್ದೀವ.
ಹೌದು, ಇವತ್ತಿನ ದಿನ ಯಾವ ಸೃಷ್ಟಿಯಾಗಿದೆ ನೋಡಿ. ಇವತ್ತು ಯಾರೊಬ್ಬರೂ ಕೂಡ ಏನು ಬಾಬ್ರಿ ಮಸೀದಿಯನ್ನು ಕೆಡಗಿದ್ದೇನಿದೆ ಅದು ತಪ್ಪು ಅಂತ ಹೇಳುವ ಸ್ಥಿತಿಯಲ್ಲೇ ಇಲ್ಲ. ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿದೆ, ಯಾರು ಬಾಬ್ರಿ ಮಸೀದಿಯನ್ನು ಕೆಡಗಿದ್ದಾರೆ ಅದು ಕ್ರಿಮಿನಲ್ ಆ್ಯಕ್ಟ್ ಅವರಿಗೆ ಅಂತ. ಆದರೆ ಇವತ್ತಿನ ಸಂದರ್ಭದಲ್ಲಿ ಯಾರೊಬ್ಬರು ಕೂಡ ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಇದನ್ನು ಈ ಒಂದು ರಾಮ ಮಂದಿರ ನಿರ್ಮಾಣವನ್ನು ಸಂತಸ ಪಡ್ತಿವೆ. ಕಾಂಗ್ರೆಸ್, ಪ್ರಿಯಾಂಕಾ ಗಾಂಧಿಯವರು ಅವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅವರು ರಾಮನ ಮಂದಿರ ನಿರ್ಮಾಣವನ್ನು ಸ್ವಾಗತಿಸಿದ್ದಾರೆ. ಅದರ ಕೆಳಗಡೆ ತಮ್ಮ ಸಹಿ ಹಾಕ್ತಾ ಹಿಂದಿಯಲ್ಲಿ ಸಿಯಾಕಿ ರಾಮ್ ಅಂತ ಬರೀತಾರೆ. ಜೈ ಶ್ರೀರಾಮ್ ಅಲ್ಲ, ಜೈ ಶ್ರೀರಾಮ್ಗಿಂತ ಹಿಂದೆ ಸಿಯಾಕಿ ರಾಮ್, ಅದು ಕಬೀರ ಆ ಕಾಲದ ರಾಮ. ಅವರು ರಾಮ ಭಜನೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ವಕ್ತಾರರುಗಳೆಲ್ಲ ಸೊ ಅವರು ಬಂದು ಬಹಳ ಅದ್ಭುತವಾಗಿ ಇದನ್ನು ಸ್ವಾಗತ ಮಾಡಿದ್ದಾರೆ. ತಮಗೆ ಕರೆದಿಲ್ಲ ಅನ್ನುವ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷದ ಒಳಗೆ ಆಗಾಗ ತರಲೆ ಬೀಸುವ ದಿಗ್ವಿಜಯ್ ಸಿಂಗ್ ಅಂತವರು ಕೂಡ ಮುಹೂರ್ತ ಸರಿ ಇಲ್ಲ ಅಂತ ಹೇಳಿದ್ದಾರೆ. ಸೊ ಮಾಡಬಾರ್ದು ಅಂತ ಹೇಳಿ ಸೊ ಅವರು ಕೂಡ ಇದನ್ನು ಸ್ವಾಗತ ಮಾಡಿದ್ದಾರೆ. ಅಂದರೆ ಇಡೀ ಕಾಂಗ್ರೆಸ್ ಪಕ್ಷ ಕೂಡ ಈಗ ಮೋದಿಯ ಭಾರತದಲ್ಲಿ ಪಾಲುದಾರರಾಗಿದೆ. ಮತ್ತು ಮೋದಿಯ ಭಾರತ, RSS Bharat, ಸಂಘ ಪರಿವಾರದ ಭಾರತ, ನಾಗ್ಪುರದ ಭಾರತ, ಕೇಶವ ಶಿಲ್ಪದ ಭಾರತ, ಆ ಭಾರತವೇ ನಿಜವಾದ ಭಾರತ ಅನ್ನುವ ಸ್ಥಿತಿಗೆ ಈ ಎಲ್ಲ ಕ್ಷುಲ್ಲಕ ಲಾಭ ಕೋರ ರಾಜಕೀಯ ಪಕ್ಷಗಳು ಬಂದಿವೆ.
ಈವನ್ ಎಡಪಕ್ಷಗಳು ಕೂಡ ಇದನ್ನು ಮಾತನಾಡುವ ಇದಿಲ್ಲ. ಯಾಕೆಂದರೆ ಬಹುಸಂಖ್ಯಾತರ ಓಟ್ ಅಂದರೆ ಇಂಡಿಯಾದ ಪ್ಲುರಲಿಸಮ್ ಏನಿದೆ, ಬಹುಸಂಖ್ಯಾತರನ್ನು ಹೇರುವ ಪ್ರಕ್ರಿಯೆ ಒಂದು ಹಂತಕ್ಕೆ ಬಂದು ತಲುಪಿಟ್ಟಿದೆ. ಇನ್ನು ಬಹುಸಂಖ್ಯಾತ ಧರ್ಮವೇ ಈ ದೇಶದ ಧರ್ಮ, ಬಹುಸಂಖ್ಯಾತ ರಾಜಕಾರಣವೇ ಈ ದೇಶದ ರಾಜಕಾರಣ ಅನ್ನುವ ಸ್ಥಿತಿಗೆ ಬಂದು ಭಾರತದ ಸಂವಿಧಾನದಲ್ಲಿ ಸೆಕ್ಯುಲರಿಸಮ್ ಅನ್ನೋದೇನಿತ್ತು ಅದು ನಾಶವಾದ ದಿನ ಕೂಡ ಇದು ಅಂತ ನನಗೆ ಅನಿಸುತ್ತೆ. ಅಂಬೇಡ್ಕರ್ ವಾದ ನಾಶ ಆಗ್ತಾ ಇದೆ. ಹಾಗೆಯೇ ಬುದ್ಧ ಏನು ಹೇಳಿದ್ದ, ಬುದ್ಧನ ಮಾತುಗಳು ನಾಶ ಆಗ್ತಿವೆ, ಬಸವ ನಾಶ ಆಗ್ತಿದೆ. ಇದೆಲ್ಲದರ ಮೇಲೆ ಹೊಸ ಭಾರತವನ್ನು ಇವತ್ತಿನಿಂದ ಪ್ರಾರಂಭಿಸಲಾಗಿದೆ. ಅದು ಮೋದಿ ಭಾರತ, ಅದು ಅಮಿತ್ ಶಾ ಭಾರತ, ಅದು ರಾಷ್ಟ್ರೀಯ ಸ್ವಯಂ ಸೇವಕ ರಂಗದ ಭಾರತ, ಶಂಕರಾಚಾರ್ಯರ ಭಾರತ. ಸೊ ಈ ಭಾರತಕ್ಕಾಗಿ ವಿಜೃಂಭಿಸ್ತಿದ್ದಾರೆ. ಅದೇನೇ ನಾನು ನಿಮ್ಗೆ ಹೇಳಿದೆ, ಅಮೇರಿಕದಲ್ಲೂ ಕೂಡ ಕೇಸರಿಯ ಬಟ್ಟೆಯನ್ನು ಧರಿಸಿ ಅವರ ಭಗವಾ ಧ್ವಜ ಹಿಡಿದು ನೋಡಿದೆ ಆಂತರಿಕವಾಗಿ ನಮಗೆ ಭಯ ಆಗುತ್ತೆ. ಕೇಸರಿ ಅನ್ನುವುದು ಏನಿದೆ ಅದು ಏನನ್ನು ಸಂಕೇತಿಸುತ್ತೋ ಅದನ್ನು ಮರೆಸಿ ಕೇಸರಿ ಇವತ್ತು ಹಿಂಸೆಯ ಸಂಕೇತವಾಗಿ ಪರಿವರ್ತನೆಯಾಗಿದೆ. ಬಹುಸಂಖ್ಯಾತವಾದವೇ ಅಂತಿಮ ಅನ್ನುವುದರ ಸಂಕೇತ ಆಗಿದೆ. ಅಲ್ಪಸಂಖ್ಯಾತವಾದವನ್ನು ಹತ್ತಿಕ್ಕುವ ಸಂಕೇತ ಆಗಿದೆ. ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲರನ್ನು ಮುಗಿಸುವ ಸಂಕೇತ ಕೂಡ ಕೇಸರಿ ಇವತ್ತಿನ ದಿನ ಆಗಿದೆ ಅಂತ ಅನಿಸುತ್ತೆ.
ತಾವು ಹೇಳಿದಂತೆ ಹಿಂಸೆಯೇ ವಿಜೃಂಭಿಸುತ್ತಿರುವ ಅಂಥ ಮನಸ್ಥಿತಿ ಇರುವ ಬದಲಾದ ಭಾರತದಲ್ಲಿ ನಿಜವಾದ ರಾಮ ಎಲ್ಲಿ ಅಂತ ನಾವು ಇನ್ನೂ ಹುಡುಕ್ತಾನೆ ಇರಬೇಕಾಗತ್ತೆ ಅನ್ಸುತ್ತೆ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ ಪ್ರಿಯ ವೀಕ್ಷಕರೇ. ಎಸ್, ನಾನು ಕೆಲವು ಮಾತುಗಳನ್ನು ಹೇಳಿದ್ದೇನೆ. ಈ ಮಾತು ನಿಮಗೆ ಯಾರಿಗೂ ಇಷ್ಟ ಆಗಿಲ್ಲ ಅನ್ನೋದು ನನಗೆ ಗೊತ್ತು. ಬಹುತೇಕ ಇವತ್ತಿನ ದಿನ ನೀವೆಲ್ಲ ಕೂಡ ಈ ವಿಜೃಂಭಣೆಯಲ್ಲಿ ಪಾಲ್ಗೊಂಡಿದ್ದೀರಿ, ಸಂತೋಷದಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಮ ಸಂತೋಷ ವಿಜೃಂಭಣೆ ನಾಶವಾಗೋದು ಬೇಕಾಗಿಲ್ಲ. ಆದರೆ ಮೋದಿ ಭಾರತವೇ ನಿಜವಾದ ಭಾರತ ಅಲ್ಲ, ಅಮಿತ್ ಶಾ ಭಾರತವೇ ನಿಜವಾದ ಭಾರತ ಅಲ್ಲ, RSS ಭಾರತವೇ ನಿಜವಾದ ಭಾರತ ಅಲ್ಲ. ನಮ್ಮೆಲ್ಲರ ಭಾರತ ಗಾಂಧಿಯ ಭಾರತ ಆಗಬೇಕು, ನಮ್ಮೆಲ್ಲರ ಭಾರತ ಬುದ್ಧನ ಭಾರತ ಆಗಬೇಕು, ನಮ್ಮೆಲ್ಲರ ಭಾರತ ಅಂಬೇಡ್ಕರ್ ಭಾರತ ಆಗಬೇಕು, ನಮ್ಮೆಲ್ಲರ ಭಾರತ ಬಸವಣ್ಣನವರ ಭಾರತ ಆಗಬೇಕು. ಆದರೆ ಈ ಎಲ್ಲ ಕನಸುಗಳಿಗೆ ಚಪ್ಪಡಿ ಕಲ್ಲು ಹಾಕುವ ಶಿಲಾನ್ಯಾಸ ನೆರವೇರಿಸುವ ಕೆಲಸ ಇವತ್ತಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ.